ಅದೇ ನನ್ನ ಹುಟ್ಟುಹಬ್ಬ, ಬೇರೆ ಏನೂ ಇಲ್ಲ. ಅಂಥ ಒಂದು ವಿಚಾರದೊಳಗೆ ಇವತ್ತಿನ ದಿವಸ ನಿಮಗೆಲ್ಲರಿಗೂ ಕೂಡ ಹುಟ್ಟುಹಬ್ಬ ಅನಿಸಿರಬಹುದು. ಆದರೆ ನನ್ನ ದೃಷ್ಟಿಯಲ್ಲಿ ಯಾವತ್ತಲೂ ಕೂಡ ನನ್ನ ಹುಟ್ಟುಹಬ್ಬ ಅಂಥೇಳಿ ನನ್ನ ಬಳಿ ಎಳ್ಳಷ್ಟು ಆ ಭಾವನೆ ಇಲ್ಲ. ಯಾಕಂತಂದ್ರೆ ಒಬ್ಬ ಮಠಾಧೀಶರಿಗೆ ಮಠದ ಅಭಿವೃದ್ಧಿ ಜೊತೆಗೆ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮ, ಆರೋಗ್ಯಯುತವಾಗಿರ್ತಕ್ಕಂಥ ಸಮಾಜದ ನಿರ್ಮಾಣವೇ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಹೀಗಾಗಿ ನಾನೇನು ಹೊಸದಾಗಿ ಮಾಡ್ತಾ ಇಲ್ಲ. ನನ್ನ ಗುರುಗಳು ನನ್ನ ಮಠದ ಪರಂಪರೆಯಲ್ಲಿ ನಮ್ಮ ಗುರುವರ್ಯರು ಏನು ಹಾಕಿಕೊಂಡು ಬಂದಿರ್ತಾರೆ ಆ ಮಾರ್ಗದಲ್ಲಿ ಅವರ ಹೆಜ್ಜೆಯಲ್ಲಿ ನಾನು ಹೆಜ್ಜೆಯನ್ನಿಟ್ಟು ನಡೀತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಈ ಒಂದು ಪ್ರಯತ್ನದಲ್ಲಿ ಇವತ್ತ ಆರೋಗ್ಯ ಚಿಕಿತ್ಸೆ ಆಗಿರಬಹುದು, ಭಕ್ತರಿಗೆ ಆರೋಗ್ಯ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರಬಹುದು, ಇದಕ್ಕೆಲ್ಲ ಈ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ ಕೇಳಿದ್ರೆ ಒಳಗಿರ್ತಕ್ಕಂಥ ಸಿದ್ಧಲಿಂಗ ಶಿವಯೋಗಿಯ ಒಂದು ಶಕ್ತಿ, ಅದು ನಿಮ್ಮೆಲ್ಲರ ಸಹಕಾರ ಅಂತಕ್ಕಂಥ ಮಾತನ್ನ ನಾನು ಯಾವತ್ತೂ ಕೂಡ ಮರೆಯುವುದಿಲ್ಲ. ಅಂಥ ಒಂದು ವೇದಿಕೆಯಲ್ಲಿ ಇವತ್ತಿನ ದಿವಸ ಆ, ಈ ಭಕ್ತರ ಒಂದು ಆರೋಗ್ಯದ ದಿನದ ಈ ಸಂಭ್ರಮದೊಳಗ ಬೆಳಗಿನ ಜಾವದೊಳಗ ಸುಮಾರು ಆ, ನೂರಾರು ವೈದ್ಯರುಗಳು ಶ್ರೀಮಠಕ್ಕೆ ಬಂದರು. ಆ ನೂರಾರು ವೈದ್ಯರುಗಳು ಬಂದು ಸುಮಾರು ಐದು ನೂರು ಆರುನೂರು ಜನರಿಗೆ ಒಂದು ಆರೋಗ್ಯದ ಬಗ್ಗೆ ತಿಳುವಳಿಕೆಯನ್ನು ಕೊಡುವುದರ ಜೊತೆಗೆ ಅವರಿಗೆ ಚಿಕಿತ್ಸೆಯನ್ನು ನೀಡಿದರು. ಜೊತೆಗೆ ನಮ್ಮ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯ ಮುಖ್ಯ ಆ, ವೈದ್ಯರುಗಳಾಗಿರ್ತಕ್ಕಂಥ ವಿಶ್ವನಾಥ ರೆಡ್ಡಿ ನಮ್ಮ ಡಾಕ್ಟರ್ ಅವರು ಈ ಕಣ್ಣಿನ ಒಂದು ತೊಂದರೆ ಇರ್ತಕ್ಕಂಥ ಭಕ್ತರಿಗೆ ಚಿಕಿತ್ಸೆಯನ್ನು ಕೊಡೋದರ ಮುಖಾಂತರ, ಜೊತೆಗೆ ಈಗೇನು ಸ್ವಲ್ಪ ದಿವಸದಲ್ಲಿ ಕಣ್ಣು ದೃಷ್ಟಿ ಕಳ್ಕೊಳ್ತಾರೆ ಅಂತಕ್ಕಂಥ ಭಕ್ತರಿಗೆ ಇವತ್ತಿಂದ ಇವತ್ತೇ ಕರ್ಕೊಂಡು ಹೋಗಿ ಇಲ್ಲಿ ತನ ಇಪ್ಪತ್ತು ಇಪ್ಪತ್ತೈದು ಆಪರೇಷನ್ ಮಾಡಿ ತಿರುಗಿಸಿ ಮತ್ತೆ ಇಲ್ಲಿಗೆ ಕಳಿಸಿದ್ದಾರೆ. ಇದು ದೊಡ್ಡ ಸೇವಾ. ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಿಯಲ್ಲಿ ನಾನು ಬಹಳ ಭಾಗ್ಯವಂತ, ಬಹಳ ದೊಡ್ಡ ಪುಣ್ಯವಂತ. ಯಾಕೆ ಭಾಗ್ಯವಂತಪ್ಪ ಅಂತಂದ್ರೆ ಇಂಥ ಭವ್ಯವಾಗಿರ್ತಕ್ಕಂಥ ಶಿವಯೋಗಿಯ ಮಠಕ್ಕೆ ನಾನು ಚಿಕ್ಕವನಾಗಿರ್ತಕ್ಕಂಥ ನನಗೆ ಈ ಪೀಠವನ್ನು ಸಿಕ್ತಲ್ಲ, ಅದಕ್ಕೆ ನಾನು ಭಾಗ್ಯವಂತ. ಜೊತೆಗೆ ಪುಣ್ಯವಂತ ಯಾಕಲ್ಲಕತ್ತೀನಪ್ಪ ಅಂತಂದ್ರೆ ನಿಮ್ಮಂಥ ಹೃದಯವಂತ ಭಕ್ತರು, ನಿಮ್ಮಂಥ ಒಳ್ಳೆಯ ಮನಸ್ಸಿನ ಭಕ್ತರು ನೀವೇನು ನಮಗೆ ಸಿಕ್ಕಿರಲ್ಲ, ಅದಕ್ಕದು ನಾನು ಪುಣ್ಯವಂತ ಕೂಡ ಇದ್ದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಾಪಡ್ತೇನೆ. ನಿಜಕ್ಕೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮಾತೋಶ್ರೀ ಆಗಿರ್ತಕ್ಕಂಥ ದಾಕ್ಷಾಯಣಿ ಅವ್ವಾಜಿಯವರು ಇವತ್ತು ಅವರು ಹೇಗ ಇದಾರಪ್ಪ ಅಂತ ಕೇಳಿಕೊಂಡಾಗ ಒಂದು ಮಾತು ನೆನಪಿಗೆ ಬರ್ತದೆ. ಏನಪ್ಪಾ ಅಂತಂದ್ರೆ, ಹಿಂದಕ್ಕೆ ಅಕ್ಕ ಮಹಾದೇವಿ, ಹೇಮರೆಡ್ಡಿ ಮಲ್ಲಮ್ಮ, ಗುಡ್ಡಾಪುರದ ದಾನಮ್ಮ ಇವರೆಲ್ಲರ ಹೆಸರುಗಳನ್ನು ಕೇಳೀವಿ. ಇವರೆಲ್ಲರ ಪುರಾಣಗಳನ್ನು ನಾವು ಈಗಲೂ ಕೂಡ ಕೇಳ್ತೀವಿ. ನಿಜಕ್ಕೂ ಕೂಡ ಇವತ್ತು ವಿಚಾರ ಮಾಡಿಕೊಂಡಾಗ ಗುಡ್ಡಾಪುರದ ದಾನಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಮಹಾ ಶಿವಶರಣೆ ಆಗಿರ್ತಕ್ಕಂಥ ಅಕ್ಕ ಮಹಾದೇವಿಯ ಒಂದು ಸ್ವರೂಪವೇ ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಯಾರಲ್ಲಿ ಕಾಣ್ತಾ ಇದ್ದೀವಪ್ಪ ಅಂತಂದ್ರೆ ಪೂಜ್ಯ ಮಾತೋಶ್ರೀ ಆಗಿರ್ತಕ್ಕಂಥ ದಾಕ್ಷಾಯಿಣಿ ಅವ್ವಾಜಿ ಅವರಲ್ಲಿ ಕಾಣ್ತಾ ಇದ್ದೀವಿ. ಈಗ ತಾನೇ ಜಯಶ್ರೀ ಅಕ್ಕ ಅವ್ರು ಹೇಳಿದ್ರು, ಇವತ್ತು ದಾಸೋಹಕ್ಕೆ ಯಾರಾದರೂ ಭೇಟಿ ಕೊಟ್ರೆ ಅವ್ರು ಮೊಟ್ಟ ಮೊದಲು ಹೇಳ್ತಕ್ಕಂಥದ್ದು ಪ್ರಸಾದ ಮಾಡ್ಕೊಂಡು ಹೋರಿ ಅಂತೇಳಿ. ದೀನರಿರ್ಲಿ, ದುರ್ಬಲರಿರ್ಲಿ, ದುಃಖಿಗಳಿರ್ಲಿ, ಬಡವರಿರ್ಲಿ, ನಿರ್ಗತಿಕರಿರ್ಲಿ, ಯಾರೇ ಇದ್ದರೂ ಕೂಡ ಅವರಿಗೆ ಪ್ರೀತಿಯಿಂದ ಮಾತನಾಡಿಸಿ ಅವರಿಗೆ ಫಲಪುಷ್ಪಗಳನ್ನು ನೀಡಿ ಅವರಿಗೆ ಹೊಟ್ಟೆ ತುಂಬ ಊಟವನ್ನು ಮಾಡಿಸುವಂಥ ಒಂದು ಮಹಾತಾಯಿಯ ವ್ಯಕ್ತಿತ್ವ ಇವತ್ತು ನಾವು ಎಲ್ಲಿ ಕಾಣ್ತಾ ಇದ್ದೀವಿ ಅಪ್ಪ ಅಂತಂದ್ರೆ ದಾಕ್ಷಾಯಿಣಿ ಅವ್ವಾಜಿ ಅವರ ಹತ್ರ ಕಾಣ್ತಾ ಇದ್ದೀವಿ. ಇವತ್ತು ಅಂಥ ಅವ್ವಾಜಿ ಅವರ ಮಹಾದಾಸೋಹ ಮತ್ತು ಮುಗುಳ್ನಾಗಾವಿ ಮಠ ಇದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ ಅದಪ್ಪ ಅಂತಂದ್ರೆ ಈ ಮುಗುಳನಾಗಾವಿ ಮಠದಲ್ಲಿ ನಾನು ಇವತ್ತಿನ ದಿವಸದಿಂದ ಹೇಳಕತ್ತಿಲ್ಲ, ಇವತ್ತು ನಾನು ಈ ಮಠಕ್ಕೆ ಹದಿನೈದನೇ ಪೀಠಾಧಿಪತಿ. ಸುಮಾರು ಒಂಬೈನೂರು ವರ್ಷಗಳ ಹಿಂದೆ, ಒಂಬೈನೂರು ವರ್ಷಗಳ ಆ, ಆ ಹಿಂದೆ ಕೂಡ ಈ ಮಠದ ಪೂಜ್ಯರು ಆ ಮಹಾದಾಸೋಹ ಪೀಠದಲ್ಲಿ ಏನಾದರೂ ಕಾರ್ಯಕ್ರಮ ಆಗಬೇಕು ಅಂತಂದ್ರೆ ಅಲ್ಲಿ ಹೋಗ್ತಾ ಇದ್ದರು. ಅದೇ ರೀತಿಯಾಗಿ ಈ ಮಠದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು, ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಪೀಠಾಧಿಪತಿಗಳು ಇಲ್ಲಿ ಬರ್ತಾ ಇದ್ರು. ಇದು ಒಂದಿಂದು ಎರಡು ದಿಂದು ಅಲ್ಲ, ಒಂಬೈನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಪರಂಪರೆ ಅದು ಮುಗುಳನಾಗಾವಿ ಮಹಾಮಠದ್ದು ಮತ್ತು ಕಲಬುರಗಿಯ ಶರಣಬಸವೇಶ್ವರ ಸಂಸ್ಥಾನದ್ದು ಅಂತಕ್ಕಂಥ ಮಾತನ್ನ. ಅಂಥ ಒಂದು ಭವ್ಯ ಪರಂಪರೆಯ ಎರಡೂ ಪೀಠಗಳು ಇವತ್ತಿನ ದಿವಸ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಆ ಮನಸ್ಸುಗಳಿಗೆ ಒಂದು ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ಬೆನ್ನು ತಡ್ತಕ್ಕಂಥದ್ದು, ಅವರನ್ನು ಮುಖ್ಯವಾಹಿನಿಗೆ ತರ್ತಕ್ಕಂಥ ಒಂದು ಕೆಲಸವನ್ನು ಎರಡೂ ಮಠ ಪೀಠಗಳು ಮಾಡ್ಕೊಂಡು ಬರ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಸಮಯ ಬಹಳ ಆಗಿದೆ ಇವತ್ತ. ಯಾಕಪ್ಪ ಅಂತಂದ್ರೆ ತಾವೆಲ್ಲರೂ ನಿಮಗೆ ಏನಾಗ್ಯದಪ್ಪ ಅಂದ್ರೆ ಯಾವಾಗ ಗುರುಗಳ ದರ್ಶನ ಮಾಡಬೇಕು, ಯಾವಾಗ ಗುರುಗಳಿಗೆ ಹಾ ಹಾ ಮತ್ತು ಶಾಲು ಹಾರವನ್ನು ಹಾಕಬೇಕು, ಯಾವಾಗ ಗುರುಗಳಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತಕ್ಕಂಥ ಭಾವ ತುಡಿತ ನಿಮ್ಮಲ್ಲಿ ಇದೆ, ಅದು ನಮಗೆ ಗೊತ್ತಾಗಿದೆ. ಹೀಗಾಗಿ ಹೆಚ್ಚಿನ ಸಮಯ ತೆಗೆದುಕೊಳ್ಳಲಾರದೆ ಈಗ ಎರಡೇ ಎರಡು ನಿಮಿಷದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ನೀವೆಲ್ಲರ ಪ್ರೀತಿಯ ಆ ಶಾಲು ಹಾರಗಳನ್ನು ನಾನು ಭಕ್ತಿಯಿಂದ ಸ್ವೀಕಾರ ಮಾಡ್ತೀನಿ. ನಂದು ಏನಪ್ಪ ಅಪ್ಪ ಅಂತಂದ್ರೆ ನೀವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ಆ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ನೀವು ಶಾಂತ ಚಿತ್ತರಾಗಿ ಒಳ್ಳೆ ರೀತಿಯಾಗಿ ನಿಮ್ಮ ನಿಮ್ಮ ಮನೆಗೆ ಮುಟ್ಟಿದ್ರೆ ಅದೇ ನನಗೆ ಆನಂದ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಅನನ್ಯ ಪ್ರಕಾಶ್ ಅಂತಕ್ಕಂಥ ಒಬ್ಬ ಒಳ್ಳೆಯ ಸುಪ್ರಸಿದ್ಧ ಗಾಯಕಿ, ಜೊತೆಗೆ ಇನ್ನೋರ್ವ ಗಾಯಕರು ಕೂಡ ನೀವೆಲ್ಲ ಮಹಾನಾಯಕ ಅಂತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ ಒಂದು ಧಾರಾವಾಹಿಯನ್ನು ನೋಡಿದ್ದೀರಿ. ಅದರ ಟೈಟಲ್ ಸಾಂಗ್ ಹಾಡಿರ್ತಕ್ಕಂಥ ಅಶ್ವಿನ್ ಶರ್ಮಾ ಅಂತಕ್ಕಂಥವ್ರು ಕೂಡ ಆ ಬೆಂಗಳೂರಿನಿಂದ ಬಂದಿದ್ದಾರೆ. ಅವರು ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯನವನ್ನು ಈಗ ಶುರು ಮಾಡ್ತಾರೆ. ಅವರು ಈಗ ಹಾಡಿದ್ದು ಬರೇ ಗಜಾನನ ಸ್ತೋತ್ರ ಸುಮ್ಮನೆ ಸ್ಟಾರ್ಟ್ ಮಾಡಿದ್ದು. ಇನ್ನು ಮುಂದೆ ಅವರ ಅದ್ಭುತವಾಗಿರ್ತಕ್ಕಂಥ ಕಂಠ ಸಿರಿಯಿಂದ ಗಾಯನ ಅಂತಕ್ಕಂಥದ್ದು ನಡೀತದೆ. ತಾವೆಲ್ಲರೂ ಪ್ರಸಾದ ಮಾಡೋರು ಪ್ರಸಾದ ಮಾಡ್ರಿ, ಗಾಯನ ಕೇಳೋರು ಗಾಯನ ಕೇಳಿ. ಯಾಕಪ್ಪ ಅಂತಂದ್ರೆ ಇಂಥ ಗಾಯಕರು, ಅಂಥ ಗಾಯಕರ ಕಂಠ ಸಿರಿಯಿಂದ ನಾವು ಗಾಯನ ಕೇಳುವುದೇ ಒಂದು ಸೌಭಾಗ್ಯ. ಯಾಕಪ್ಪ ಅಂತಂದ್ರೆ ಅಂಥ ಗಾಯನ ಇವತ್ತು ಸಂಗೀತದಲ್ಲಿದ್ದಂಥ ಆನಂದ ಅದು ಬೇರೆ ಯಾವುದರಲ್ಲಿ ಕೂಡ ಸಿಗುವುದಿಲ್ಲ. ಇವತ್ತ ಲಿಂಗ ಪೂಜೆಯಿಂದ ಒಂದು ದಿನದ ಆನಂದ, ಜಂಗಮ ಸೇವೆಯಿಂದ ಎರಡು ದಿನದ ಆನಂದ, ಸಮಾಜ ಸೇವೆಯಿಂದ ಮೂರು ದಿನದ ಆನಂದ. ಆದರೆ ಸಂಗೀತ ಕೇಳುವುದರಿಂದ ಜೀವನವೇ ಆನಂದ ಅನ್ನುವ ರೀತಿ ಒಳಗ ಅವರ ಸಂಗೀತದ ಕಚೇರಿಯನ್ನ ಇವತ್ತು ನಡೆಸ್ತಾರೆ. ತಾವೆಲ್ಲರೂ ಕೂಡ ಆ ಸಂಗೀತ ಗಾಯನವನ್ನ ಕೇಳಿ ಜೊತೆಗೆ ಪ್ರಸಾದವನ್ನು ಸವಿಯುತ್ತಾ ಗುರುಗಳ ದರ್ಶನವನ್ನು ಮಾಡುತ್ತಾ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಜೊತೆಗೆ ಮುಗುಳ್ನಾಗಾವಿಯ ಮಂದಾರ ಅಂತಕ್ಕಂಥ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ನಮ್ಮ ಸಹೋದರಿ ಸ್ವರೂಪಿಯಾಗಿರ್ತಕ್ಕಂಥ ಜಯಶ್ರೀ ಮತ್ತಿಮೂಡಕ್ಕ ಅವರು, ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಅವರು ನಿಜಕ್ಕೂ ಕೂಡ ನಾನು ಅವ್ವಾಜಿಯವರಿಗೆ ಒಂದು ಮಾತು ಹೇಳೋದು ಏನಪ್ಪಾ ಅಂತಂದ್ರೆ, ಈಗ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ಸಚಿವನ ಧರ್ಮಪತ್ನಿ, ಒಬ್ಬ ಶಾಸಕನ ಧರ್ಮಪತ್ನಿ ಇವತ್ತೇನಾದ್ರೂ ಹೊರಗೆ ಬಂದು ಕೆಲವೊಂದು ಕಾರ್ಯಕ್ರಮದೊಳಗ ಕಾಣ್ತಾ ಇದ್ದಾರೆ ಅಂತಂದ್ರ ಅದರದ ಪ್ರೇರಕ ಶಕ್ತಿ ಯಾರಪ್ಪ ಅಂತಂದ್ರ ಜಯಶ್ರೀ ಅಕ್ಕ ಮತ್ತಿಮೂಡವರು. ಯಾಕಪ್ಪ ಅಂದ್ರ ಇವತ್ತು ನಾವೆಲ್ಲ ನೋಡ್ತೀವಿ, ಎಲೆಕ್ಷನ್ ಸಮಯದೊಳಗ ಅವ್ರ ಮನೆಯವರು ಎಲೆಕ್ಷನ್ಗೆ ನಿಂತರೆ ಮಾತ್ರ ಅವರ ಧರ್ಮಪತ್ನಿಯವರು ಅವರು ಆ ಟೈಮಿಗೆ ಬಂದು ಸುಮ್ಮನೆ ಸ್ವಲ್ಪ ಓಡಾಡಿ ಪೋಸ್ ಕೊಟ್ಟು ಹೋಗ್ತಕ್ಕಂಥವ್ರನ್ನ ನಾವು ನೋಡಿದ್ದೀವಿ. ಆದ್ರೆ ಸತತವಾಗಿ ಹತ್ತು ವರ್ಷಗಳಿಂದ ಸಮಾಜದ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಏನೇ ಕಾರ್ಯಕ್ರಮ ಇರಲಿ, ಅವರ ಪತಿದೇವರು ಇರಲಿ ಇರದೇ ಇರಲಿ, ತಾಯಿ ನೀನೂ ಬರಬೇಕು ಅಂತಕ್ಕಂಥ ಒಂದು ಆಮಂತ್ರಣವನ್ನು ಕೊಟ್ಟಾಗ ಯಾವತ್ತೂ ಕೂಡ ಜನಸಾಮಾನ್ಯರ ಸಂಪರ್ಕದಲ್ಲಿರ್ತಕ್ಕಂಥ ಒಬ್ಬ ಶಾಸಕರ ಸರಳ ಧರ್ಮ ಪತ್ನಿ ಅಂತಂದ್ರ ಜಯಶ್ರೀ ಅಕ್ಕ ಮತ್ತಿಮೂಡ್ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಾ ಪಡ್ತೇನೆ. ಜೊತೆಗೆ ಇವತ್ತೆಷ್ಟು ವಿಶೇಷ ನೋಡ್ರಿ, ಇವತ್ತ ಪತಿಯ ಎದುರೇ ಪತ್ನಿಗೆ ಒಂದು ಗೌರವ, ಒಂದು ಸನ್ಮಾನ, ಒಂದು ಪ್ರಶಸ್ತಿ, ಎಷ್ಟು ಆನಂದ ಅನಿಸ್ತದ. ಬಸವರಾಜಣ್ಣಗೆ ಎಷ್ಟು ಆನಂದ ಅನಿಸ್ಬೋದು, ಆ ಜಯಶ್ರೀ ಅಕ್ಕವ್ರಿಗೆ ಎಷ್ಟು ಆನಂದ ಅನಿಸ್ಬೋದು, ಅವರಿಬ್ಬರು ಆನಂದ ನೋಡಿ ನಮಗೆ ಎಷ್ಟು ಆನಂದ ಆಗಿರ್ಬೋದು. ಅದಕ್ಕೆ ಧರ್ಮಪತ್ನಿ ಅಂತಕ್ಕಂಥದ್ದು ಅವರು ಹೇಳಿದ್ರು, ಸತಿಪತಿಗಳಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ದೇವರಿಗೆ ಗುರುವಿಗೆ ಪ್ರೀತಿ ಆಗ್ಬೇಕು, ಆ ಗುರುವಿನ ದೇವರ ಒಲವು ಆಗ್ಬೇಕು ಅಂತಂದ್ರ ಸತಿಪತಿಗಳ ಮನಸ್ಸು ಒಂದಿರಬೇಕು. ಸತಿಪತಿಗಳ ಮನಸ್ಸು ಒಂದಾಗಿ ಮಾಡಿರ್ತಕ್ಕಂಥ ಕಾಯಕ ಆ ಭಕ್ತಿ ಅಂತಕ್ಕಂಥದ್ದು ಏನದಲ್ಲ, ಅದು ದೇವರಿಗೆ ಮತ್ತು ಗುರುವಿಗೆ ಬಹಳಷ್ಟು ಪ್ರಿಯವಾಗಿರ್ತದೆ ಅನ್ನುವ ರೀತಿ ಒಳಗ ಇವತ್ತ ಆ ರೀತಿ ಒಳಗ ಆ ದಂಪತಿಗಳು ಇವತ್ತು ಈ ವೇದಿಕೆಯಲ್ಲಿ ಇವತ್ತ ನಾವೆಲ್ಲರೂ ಕೂಡ ನೋಡ್ತಕ್ಕಂಥ ಒಂದು ಸೌಭಾಗ್ಯ. ಜೊತೆಗೆ ಶಿವಾನಂದ ಪಾಟೀಲ್ರವರು, ಆ, ಅಜಿತ್ ಕುಮಾರ್ ಪಾಟೀಲ್ರವರು, ಹತ್ತು ಹಲವಾರು ನಮ್ಮ ಹರಸೂರವರು, ಒಬ್ಬರಲ್ಲ ಇಬ್ಬರಲ್ಲ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಭಕ್ತರಾಗಿ ಇವತ್ತಿನ ದಿವಸ ಅವರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಇವತ್ತು ಅವ್ರಿಗೆ ಏನಾದರೂ ನಾವು ಗೌರವ ಕೊಟ್ಟಿವಿ ಅಂತಂದ್ರೆ ನಿಮ್ಮೆಲ್ಲರ ಪ್ರತೀಕವಾಗಿ ಅವರಿಗೆ ನಾವು ಗೌರವ ಕೊಟ್ಟಿವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಾ ಪಡ್ತೇನೆ. ಆ ರೀತಿ ಒಳಗ ತಾವೆಲ್ಲರೂ ಇನ್ನು ಮುಂದೆ ದರ್ಶನದ ಜೊತೆಗೆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮದೊಳಗ ಇಷ್ಟೆಲ್ಲ ಅದ್ಭುತವಾಗಿರ್ತಕ್ಕಂಥ ಕಲರ್ಫುಲ್ ಕಾರ್ಯಕ್ರಮ, ಮೀನಿಂಗ್ಫುಲ್ ಕಾರ್ಯಕ್ರಮ, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಆಗಬೇಕಾದರೆ ಒಬ್ಬರಲ್ಲ ಇಬ್ಬರಲ್ಲ ನೂರಾರು ಭಕ್ತರು ತಮ್ಮ ತನುಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತೇಳಿ ತಿಳ್ಕೊಂಡು ಇವತ್ತು ಈ ಮಠದಲ್ಲಿ ಎಷ್ಟು ಸಡಗರ ಮತ್ತು ಸಂಭ್ರಮವನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಯಾವತ್ತಲೂ ನಾನು ಒಂದು ಮಾತನ್ನು ಹೇಳ್ತಾ ಇರ್ತೀನಿ, ಏನಪ್ಪಾ ಅಂತಂದ್ರೆ ಮುಗುಳ್ನಾಗಾವಿ ಮಠ ಇದು ಯಾವುದ್ರ ಮ್ಯಾಗ ನಿಂತದಪ್ಪ ಅಂತಂದ್ರೆ ಕೇವಲ ಎರಡೇ ಎರಡು ಪಿಲ್ಲರ್ ಮ್ಯಾಗ ನಿಂತದ. ಅವು ಎರಡೇ ಎರಡು ಪಿಲ್ಲರ್ ಯಾವುದಪ್ಪ ಅಂತಂದ್ರೆ ಒಂದು ಸಿದ್ಧಲಿಂಗನ ಆಶೀರ್ವಾದ ಅಂತಕ್ಕಂಥದ್ದು ಒಂದು ಪಿಲ್ಲರ್ ಆದರೆ ನನ್ನ ಮಠದ ಸಮಸ್ತ ಸದ್ಭಕ್ತರ ಭಕ್ತಿ ಅಂತಕ್ಕಂಥ ಇದು ಇನ್ನೊಂದು ಪಿಲ್ಲರ್. ಇವೆರಡು ಪಿಲ್ಲರ್ ಮ್ಯಾಗ ನಮ್ಮ ಮಠ ನಿಂತಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೃದಯ ತುಂಬಿ ಹೇಳಲಿಕ್ಕೆ ನಾನು ಇಚ್ಛಾ ಪಡ್ತೇನೆ. ಆ ರೀತಿ ಒಳಗ ನಿಮ್ಮೆಲ್ಲರ ಪ್ರೀತಿ, ಭಕ್ತಿ, ಶ್ರದ್ಧೆ ಅಂತಕ್ಕಂಥದ್ದು ನಿರಾ ಯಾವತ್ತಲೂ ಕೂಡ ಹೀಗೆ ಇದೇ ರೀತಿಯಾಗಿ ಈ ಮಠದ ಮೇಲೆ ಇರಲಿ. ಈ ಮಠದ ಗುರುವಿನ ಆಶೀರ್ವಾದ ಅಂತಕ್ಕಂಥದ್ದು ನಿಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಮಾತೋಶ್ರೀ ನಮ್ಮ ದಾಕ್ಷಾಯಣಿ ಅವ್ವಾಜಿಯವರಿಗೆ ಒಂದು ಮಾತನ್ನು ಹೇಳಿದೆ. ಯಾಕಪ್ಪ ಅಂತಂದ್ರೆ ಅವರ ಜುಮ್ಮೆದರ ಅವರ ಒಂದು ಆಡಳಿತ, ಅವರ ವ್ಯವಸ್ಥೆ ನೋಡಿದ್ರೆ ನಿಜಕ್ಕೂ ಕೂಡ ಅವರಿಗೆ ಒಂದೊಂದು ನಿಮಿಷ ಕೂಡ ಬಹಳ ಅಪರೂಪ. ಆದರೂ ಕೂಡ ನನಗೆ ಈ ಮಠದ ಕಾರ್ಯಕ್ರಮದಲ್ಲಿ ಆ ತಾಯಿ ಇದ್ರೇನೆ ಒಂಥರ ತೃಪ್ತಿ ಇರ್ತದೆ. ಅದಕ್ಕೆ ನಾನು ಆ ತಾಯಿಗೆ ಹೇಳಿದೆ, ಅಮ್ಮ ನಿನಗೆ ಕರೆಸ್ಬೇಕಂದ್ರೆ ನನಗೆ ಒಂಥರ ಮನಸ್ಸು ಮುಜುಗರ ಆಗ್ತದೆ. ಯಾಕಪ್ಪ ಅಂದ್ರೆ ಸಣ್ಣ ಅಪ್ಪವರಿಗೆ ನೋಡ್ಕೋಬೇಕು, ದೊಡ್ಡ ಅಪ್ಪವ್ರಿಗೆ ನೋಡ್ಕೋಬೇಕು, ಸಂಸ್ಥೆಯ ಆಡಳಿತ ನೋಡ್ಕೋಬೇಕು, ನೂರಾರು ಕಾರ್ಯಗಳ ಮಧ್ಯದಾಗ ನಿಮ್ಮನ್ನ ಬಾ ಅಂತ ಹೇಳಿ ಒಂದು ಗಂಟೆ ಕೂಡ್ಸಕ್ಕ ನಮಗೂ ಕೂಡ ಹಿಂಸೆ ಆಗ್ತದ. ಆದರೂ ಕೂಡ ಒಂದು ಮನಸ್ಸು ಬಯಸ್ತದ ನಿಮ್ಮ ಉಪಸ್ಥಿತಿ ಇಲ್ಲಿ ಬಹಳ ಮುಖ್ಯ ಅಂತಕ್ಕಂಥ ವಿಚಾರ. ಅದಕ್ಕಾಗಿ ತಾವು ಬರಬೇಕು ಅಂತಂದ್ರೆ ಅವೆಲ್ಲ ಹತ್ತು ಹಲವಾರು ಕಾರ್ಯಗಳನ್ನು ಬದಿಗೊತ್ತಿ ಇವತ್ತ ಗುರುವಿನ ಮಠಕ್ಕೆ ಮುಗುಳ್ನಾಗಾವಿ ಮಹಾಮಠ ಅಂತಂದ್ರೆ ದಾಸೋಹ ಪರಂಪರೆಗೆ ಗುರು ಪರಂಪರೆಯ ಒಂದು ಮಠ, ನನ್ನ ಗುರುವಿನ ಮಠಕ್ಕೆ ನಾನು ಬರಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಅಷ್ಟು ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಇವತ್ತು ಆ ತಾಯಂದಿರು ಬಂದಿದ್ದಾರಲ್ಲ, ಅವರಿಗೆ ನಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರಿಗೆ ನಾವೆಲ್ಲ ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಆ ತಾಯಿಯ ಆ ಸೇವೆ, ಆ ಪ್ರೀತಿ, ಮಮತೆ ನಮ್ಮೆಲ್ಲರಿಗೂ ಕೂಡ, ನಮಗಷ್ಟೇ ಅಲ್ಲ ನಮ್ಮ ಮಕ್ಕಳಿಗೂ ಕೂಡ ಆ ತಾಯಿಯ ಪ್ರೀತಿ, ಮಮತೆ, ಅವರ ಅವರ ಕಾಳಜಿ ನಮ್ಮ ಮುಂದಿನ ಪೀಳಿಗೆ ಕೂಡ ಯಾವಾಗಲೂ ಕೂಡ ಸಿಗಲಿ. ಆ ತಾಯಿಗೆ ಮಹಾದಾಸೋಹಿ ಶರಣಬಸವನ ದಿವ್ಯವಾಗಿರ್ತಕ್ಕಂಥ ಕೃಪಾ ಆಶೀರ್ವಾದ ಅಂತಕ್ಕಂಥದ್ದು ಯಾವತ್ತಲೂ ಕೂಡ ಆ ತಾಯಿಯ ತಲೆ ಮೇಲಿರಲಿ. ಲಿಂಗವ ಪೂಜಿಸಿ ಲಿಂಗವೇ ತಾವಾಗಿ ಹೋಗಿರ್ತಕ್ಕಂಥ ಸಿದ್ಧಲಿಂಗ ಶಿವಯೋಗಿಯ ದಿವ್ಯವಾಗಿರ್ತಕ್ಕಂಥ ಕೃಪೆ ಅಂತಕ್ಕಂಥದ್ದು ಕೂಡ ಅವರ ತಲೆ ಮೇಲೆ ಯಾವತ್ತಲೂ ಕೂಡ ಇರಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ತಮ್ಮೆಲ್ಲರಿಗೂ ದಯಾಗಣನಾಗಿರ್ತಕ್ಕಂಥ ಸಿದ್ಧಲಿಂಗ ಶಿವಯೋಗಿಯ ದಿವ್ಯವಾಗಿರ್ತಕ್ಕಂಥ ಆಶೀರ್ವಾದದ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು ತಮ್ಮೆಲ್ಲರ ಮೇಲೆ ಇರಲಿ. ಜೊತೆಗೆ ಇನ್ನೊಂದು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ. ಕಣ್ಣಿನ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಸಿದ್ಧಲಿಂಗ ರೆಡ್ಡಿ ಸರ್ ಅವರಿಗೂ, ಯುನೈಟೆಡ್ ಆಸ್ಪತ್ರೆಯ ಲಕ್ಷ್ಮೀ ಲಕ್ಷ್ಮೀಕಾಂತ್ ಗಣಾಚಾರಿ ಸಿದ್ದಾರೆಡ್ಡಿ ಪಾಟೀಲ್ ಅವರಿಗೂ, ಪ್ರಕಾಶ್ ಬಳಮಗಿ ಅವರಿಗೂ, ಸುರಕ್ಷಾ ಬ್ಲಡ್ ಬ್ಯಾಂಕ್ ಇವತ್ತು ನಮ್ಮ ಮಠದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ರಕ್ತದಾನ ಶಿಬಿರ ಕೂಡ ನಡೀತು. ಇವತ್ತು ರಕ್ತದಾನ ಶಿಬಿರ ಬೇರೆ ಕಡೆ ಬಂಕೂರಲ್ಲಿ ಮತ್ತು ಶಹಬಾದಲ್ಲಿ ಮತ್ತು ಕಲಬುರಗಿಯ ರಾಮ ಮಂದಿರ ಸರ್ಕಲ್ನಲ್ಲಿ ಆಗಾಗ ನಡೀತಾ ಇತ್ತು. ಅಲ್ಲಿ ಒಂದು ನೂರ ಐವತ್ತು ಅರವತ್ತು ದಾನಿಗಳು ರಕ್ತದಾನವನ್ನು ಮಾಡ್ತಾ ಇದ್ದರು. ನಾವು ಮೊಟ್ಟ ಮೊದಲನೇದಾಗಿ ಮಠದಾಗ ರಕ್ತದಾನ ಶಿಬಿರ ಕೂಡ ಹಮ್ಮಿಕೊಳ್ಳೋಣ ಅಂತಕ್ಕಂಥ ವಿಚಾರ ಬಂದಾಗ ಇವತ್ತು ಮೊಟ್ಟ ಮೊದಲನೇ ರಕ್ತದಾನ ಇದ್ದರೂ ಕೂಡ ಇವತ್ತು ಐವತ್ತು ಐವತ್ತೈದು ಜನ ರಕ್ತದಾನವನ್ನು ಇಲ್ಲಿ ಮಾಡಿದ್ದಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲಿ ಮಹಿಳೆಯರು, ತಾಯಂದಿರು ಸುಮಾರು ಹತ್ತರಿಂದ ಐದು ಹದಿನೈದು ಜನ ಕೂಡ ಹೆಣ್ಣು ಮಕ್ಕಳು ಕೂಡ ಇವತ್ತು ರಕ್ತದಾನವನ್ನು ಮಾಡಿ ಗುರುಕೃಪೆಗೆ ಪಾತ್ರರಾಗಿದ್ದಾರೆ ಅಂತಕ್ಕಂಥ ವಿಚಾರ ಕೂಡ ಬಹಳ ಹೆಮ್ಮೆಯ ವಿಚಾರ. ಯಾಕಪ್ಪ ಅಂತ ಕೇಳಿಕೊಂಡಾಗ ಮನುಷ್ಯ ಜನ್ಮ ಅಂತಕ್ಕಂಥದ್ದೇನದಲ್ಲ, ಇದು ಪರೋಪಕಾರದ ಬದುಕು. ಇದು ಸುಮ್ಮನೆ ಬಂದು ಸುಮ್ಮನೆ ಹೋದ್ರ ಇದಕ್ಕೆ ಒಂದು ಅರ್ಥ ಬರೋದಿಲ್ಲ. ಈ ಬದುಕಿಗೆ ಅರ್ಥ ಬರಬೇಕು ಅಂತಂದ್ರೆ ಭಗವಂತನಿಗೆ ನಾವೇನಾದರೂ ಒಂದು ಸಲ್ಲಿಸಬೇಕು ಅಂತಂದ್ರೆ ಪರೋಪಕಾರದ ಪುಣ್ಯದ ಕೆಲಸವನ್ನ ಮಾಡಿದಾಗ ಮಾತ್ರ ನಮ್ಮ ಬದುಕು ಅದು ಪರಮಾತ್ಮನಿಗೆ ಹಿತ ಆಗುತ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮ್ಮೆಲ್ಲರಿಗೂ ದಯಾಘನನಾಗಿರ್ತಕ್ಕಂಥ ಸಿದ್ಧಲಿಂಗನ ಕೃಪಾ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ತಲೆ ಮೇಲಿರ್ಲಿ, ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ.